ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯ ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಜ್ವರ, ಕೆಮ್ಮು, ನೆಗಡಿ, ಗಂಟ್ಲು ಕಿರಿಕಿರಿ ಮಾಡ್ತಿರ್ತದೆ ಗಂಟ್ಲ ಅದು ಕಿರಿಕಿರಿ ಅದ್ಭುತವಾದಂಥ ಒಂದು ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ನೆಗಡಿ ಅದಕ್ಕೆ ನೆಗಡಿನೇ ಆಗಿರ್ತೈತಿ, ಕೆಮ್ಮು ಬರ್ತೈತಿ, ಜ್ವರ ಬಂದಿರ್ತೈತಿ, ಫ್ಲೂ ಅಂತಾರೆ, ಆ ಥರ ಆಗಿರ್ತೈತಿ. ಏನು ಗಂಟ್ಲು ಕಿರಿಕಿರಿ ಕ್ಯಾರ ಕರ ಕರ ಅಂತ ಇರ್ತೈತಿ. ಗಂಟ್ಲು ಕೆಟ್ಟಿರಿ ನಿಮ್ಮದು ಅಂತ ಟಿವಿಯಾಗ ತೋರಿಸ್ತಾರಲ್ಲ, ಹಂಗೆ ಇರ್ತೈತಿ. ಅಂಥದ್ದು ಅದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೀನಿ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡ್ಬೇಕು, ಶೇರ್ ಮಾಡಿ ನನ್ನ ಗುರು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಈ ಲಕ್ಕಿ ಲಕ್ಕಿ ಸೊಪ್ಪು ಅಂತ ಬರ್ತೈತಿ, ಲಕ್ಕಿ ಲಕ್ಕಿ ಗಿಡ ಎಲ್ಲಿ ಬೇಕಾದ್ರೆ ಬೆಳಿತೈತಿ, ಅದು ರೋಡ್ ಸಾಕಷ್ಟು ಬೆಳೆದಿರ್ತೈತಿ. ಏನು ಅದನ್ನು ನೆರಳಾಗ ಎಲೆ ಹರ್ಕೊ ಎಲೆ ಹರಿದು ಅಥವಾ ಸಣ್ಣ ಸಣ್ಣ ಕಡ್ಡಿ ಇರ್ತದ್ರೆ ನಡೀತೈತೆ. ಅದು ನೆರಳಾಗ ಒಣಗಿಸ್ಬೇಕು ಅದನ್ನು. ಏನು ನೆರಳಾಗ ಪೂರ್ತಿ ಒಣಗಿಸ್ಬೇಕು ಅದನ್ನು. ಹಿಂಗೆ ಹಿಡಿದ್ರೆ ಪುಡಿ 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 ಆಗ್ಬೇಕದು. ಹಂಗೆ ನೆರಳಾಗ ಪೂರ್ತಿ ಒಣಗಿ ಒಣಗಿಸ್ತಂದ್ರೆ ಅದರದ್ದು ಚೂರ್ಣ ಮಾಡ್ಕೊ. ಚೂರ್ಣ ಮಾಡಿಕೊಂಡು ಒಂದು ಗ್ಲಾಸ್, ಉದ್ದನ ಗ್ಲಾಸ್, ಕಾಲು ಲೀಟ್ರ್ ಒಂದು ಟೂ ಫಿಫ್ಟಿ ಎಮ್ ಎಲ್ ಬರ್ತೈತೆ ಅಥವಾ ಟೂ ಹಂಡ್ರೆಡ್ ಎಮ್ ಎಲ್ ಅಂತ ಇಟ್ಕೋರಿ. ಆ ನೀರು ಕುದಿಯೋಕಿಟ್ಟು ಅದಕ್ಕೆ ಮಂದ ಉರಿಯಾಗ ಕುದಿಸಿಕಿಡಬೇಕು. ಈ ಪೌಡರ್ ತಯಾರು ಮಾಡಿರ್ತಾರಲ್ಲ, ಇದು ಒಂದು ಚಮಚ ಹಾಕಿ ಅದಕ್ಕೆ ಹಾಕಿ ಕುದಿಸ್ಬೇಕು. ಅದು ಮಂದ ಉರಿಯಾಗ ಕುದಿಸ್ಬೇಕು. ಅದು ಮಂದ ಉರಿಯಾಗ ಕುದ್ದು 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 ಕಳ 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 ಅಂದು ಕಾಲು ಭಾಗ ಉಳಿಬೇಕು. ಒಂದು ಗ್ಲಾಸಿಗೆ ಹೋಗಿ ಒಂದು ಗ್ಲಾಸಾಗಿ ಎಷ್ಟು ಉಳಿಬೇಕು, ಎಷ್ಟು ಉಳಿಬೇಕು. ಏನು ಟೂ ಹಂಡ್ರೆಡ್ ಎಮ್ ಎಲ್ ಕಾಯಕ್ಕೆ ಕುದಿಯಾಕೆ ಇಟ್ಟಿರಪ್ಪ ಅಂದ್ರೆ ಒಂದು ಉರಿಯಾಗೆ ಅದು ಐವತ್ತು ಎಮ್ ಎಲ್ ಉಳಿಬೇಕು. ಉಳಿತಪ್ಪ ಅಂದ್ರೆ ಈ ಕಷಾಯನ ಬೆಳಗ್ಗೆ ಮತ್ತು ಸಾಯಂಕಾಲ ಅಥವಾ ರಾತ್ರಿ ಈ ಕಷಾಯನ ಊಟ ಮಾಡಿದ ನಂತರ ಸೇವನೆ ಮಾಡಬೇಕು.
ಊಟ ಮಾಡಿದ ನಂತರ ಬೆಳಗ್ಗೆ ಟಿಫಿನ್ ಮಾಡಿರ್ತೀರಿ, ಏನಾರು ತಿಂಡಿ ತಿಂದಿರ್ತೀರಿ, ಅದು ಆವಾಗ ಸೇವನೆ ಮಾಡಬೇಕು. ಆ ನಂತರ ರಾತ್ರಿ ಊಟ ಆದ ನಂತರ ಸೇವನೆ ಮಾಡಬೇಕು. ಈ ಥರ ಮಾಡಿದ್ರಂದ್ರೆ ಎರಡು ಮೂರು ದಿನದಾಗ ನಿಮ್ಮ ನಿಮ್ಮ ಕೆಮ್ಮು, ಜ್ವರ, ನೆಗಡಿ, ಗಂಟ್ಲು ಕಿರಿಕಿರಿ, ಗಂಟ್ಲು ಗುಸು ಗುಸು ಅನ್ನೋದು, ಗಂಟ್ಲು ನೋವು ಅದು ಸಹಿತ ಕಡಿಮೆ ಆಗುತ್ತೆ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮಾಡಿ ಇದ್ರ ಉಪಯೋಗ ತೊಗೊಂಡು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಮಾಡ್ತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.